ಹಲೋ, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? Vristi Vlog Kannada ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಎರಡು ಜ್ಯೂಸ್ recipe ನ ಮಾಡಿ ತೋರಿಸ್ತೀನಿ. ಇದು ಒಂದು ಕೋಲ್ಡ್ ಪ್ರೆಸ್ಸರ್ ನಮ ಬ್ರ್ಯಾಂಡ್ ಅವ್ರದ್ದು. ಇದನ್ನು ನಾನೊಂದು 2 ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಅದನ್ನು ಯೂಸ್ ಮಾಡಿ ನಾನೊಂದು ಆರೆಂಜ್ ಫ್ರೂಟ್ ಜ್ಯೂಸ್ ಮತ್ತು ಇನ್ನೊಂದು ಹಸಿರು ವೆಜಿಟೇಬಲ್ ಜ್ಯೂಸ್ ಮಾಡಿ ತೋರಿಸ್ತೀನಿ. ಇದರ ನಾವು ಬೆಳಗ್ಗೆ ಡಿಟಾಕ್ಸ್ ಆಗಿ ಸಹ ಕುಡಿಬೋದು, ಇಲ್ಲ ಹೀಗೆ ಸಮ್ಮರಲ್ಲಿ ಸಮ್ಮರ್ ಡ್ರಿಂಕ್ ಥರ ಯೂಸ್ ಮಾಡ್ಬೋದು. ಇಲ್ಲಿ ನಾನು ಕ್ಯಾರೆಟ್, ಆರೆಂಜ್ ಮತ್ತು ನೆಲ್ಲಿಕಾಯಿ, ಅರಿಶಿನ, ಶುಂಠಿ ಎಲ್ಲ ಹಾಕಿ ಒಂದು ಜ್ಯೂಸ್, ಮತ್ತು ಕುಕುಂಬರ್ ಮತ್ತು ಸೆಲರಿ ಹಾಕಿ ಇನ್ನೊಂದು ಗ್ರೀನ್ ಜ್ಯೂಸ್ ಮಾಡಿ recipe ನ ತೋರಿಸ್ತೀನಿ. ಇಲ್ಲಿ ನಾನು ಇವತ್ತು ಜ್ಯೂಸ್ ಮಾಡಲಿಕ್ಕೆ ಯೂಸ್ ಮಾಡುವ ಒಂದು ಜ್ಯೂಸರ್ನ ತೋರಿಸ್ತೀನಿ. ಇದು ನಮ್ಮ ಬ್ರ್ಯಾಂಡ್ ಅವ್ರದ್ದು. ಇದರ ಮೇನ್ ಬೇಸ್ ಮೋಟರ್. ನಮಗೆ ಆನ್, ಆಫ್ ಆ್ಯಂಡ್ ರಿವರ್ಸ್ 3 ಆಪ್ಷನ್ಸ್ ಇರ್ತದೆ ಇದರಲ್ಲಿ. ಇದು ತುಂಬ ಹೆವಿ ಇರ್ತದೆ. ಅದಾದಮೇಲೆ ಇದರಲ್ಲಿ ನಾವು ಮೇನ್ ಜ್ಯೂಸ್ ಪ್ರೆಸ್ ಆಗಲಿಕ್ಕೆ ಈ ಗ್ರೈಂಡರ್ ಯೂಸ್ ಆಗೋದು. ಸೊ ಇದರಲ್ಲಿ ಅದು ಸ್ಕ್ವೀಸ್ ಮಾಡಿ ಅದರ ಜ್ಯೂಸನ್ನೆಲ್ಲ ತೆಗೀತದೆ. ಹಾಗೆ ಎರಡು ಥರದ ಮೆಶ್ ಸ್ಟ್ರೈನರ್ ಇದರಲ್ಲಿ ಸಿಗ್ತದೆ. ಒಂದು ತುಂಬ ಸಣ್ಣ ಹೋಲ್ಸೋದು. ಸೊ ನಾವು ಕಂಪ್ಲೀಟ್ ಅದರ ಪಲ್ಪ್ ಅದನ್ನು ತೆಗಿಬೇಕಂತಿದ್ರೆ ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಇನ್ನೊಂದು ಸ್ವಲ್ಪ ದೊಡ್ಡ ಮೆಶ್ ಇದು ಸಹ ಸಿಗ್ತದೆ. ಸ್ವಲ್ಪ ಪಲ್ಪ್ ಆರ್ ಅದರ ಫೈಬರ್ ಬೇಕಂತಿದ್ರೆ ಅದನ್ನು ಯೂಸ್ ಮಾಡ್ಬೋದು. ಸೊ ಈ ಮೇಯ್ನ್ ಗ್ರೈಂಡರ್ ಸ್ಟೋನನ್ನು ಮೆಶ್ ಫಿಲ್ಟರಲ್ಲಿಟ್ಟು ಇದು ಅದನ್ನು ಯೂಸ್ ಇಟ್ಕೊಳ್ಳುವಂಥ ಒಂದು ಬೆಲ್ಟ್. ಸೊ ಇಲ್ಲಿ ನಾವು ನಮ್ಮ ಬೇಸ್ ಮೇಲೆ ಇದು ಗ್ರೈಂಡರನ್ನು ಫಿಕ್ಸ್ ಮಾಡೋದು. ಹಾಗೆ ಇಲ್ಲಿ ಜ್ಯೂಸ್ ಎಕ್ಸ್ಟ್ರಾಕ್ಟ್ ಆಗಿ ಒಂದು ಕಡೆ ಜ್ಯೂಸ್ ಕಲೆಕ್ಟ್ ಆಗ್ತದೆ, ಇನ್ನೊಂದು ಕಡೆ ಅದರ ವೇಸ್ಟ್ ಆರ್ ಅದರ ಫೈಬರ್ ಈ ಬಿನ್ನಲ್ಲಿ ಕಲೆಕ್ಟ್ ಮಾಡ್ಬೋದು. ಸೊ ಒಂದು ಜ್ಯೂಸ್ ಕಲೆಕ್ಟ್ ಮಾಡಲಿಕ್ಕೆ ಹಾಗೂ ಒಂದು ಅದರ ಎಲ್ಲ ಪಲ್ಪನ್ನು ಕಲೆಕ್ಟ್ ಮಾಡಲಿಕ್ಕೆ ಎರಡು ಬಿನ್ಸ್ ಕೊಟ್ಟಿರ್ತಾರೆ. ಸೊ ಇದರಲ್ಲಿ ನಾವು ಯಾವ ಇದು ಹಣ್ಣುಗಳು ಅಥವಾ ಯಾವ ತರಕಾರಿ ಜ್ಯೂಸ್ ಮಾಡ್ತೀವಿ ಅದರ ಪೀಸಸ್ನ ಇಲ್ಲಿ ಹಾಕ್ಬೋದು. ಇದನ್ನು ಯೂಸ್ ಮಾಡಿ ಅದನ್ನು ಪುಷ್ ಮಾಡ್ಕೊಳ್ಬೋದು. ಇದು ಅದರ ಹಾಗೆ ಅವ್ರದ್ದು ನಮ್ಮ ಬ್ರ್ಯಾಂಡ್ ಅವ್ರದ್ದು ಒಂದು recipe ಬುಕ್ ಸಹ ನಮಗೆ ಕೊಡ್ತಾರೆ ಪರ್ಚೇಸ್ ಮಾಡುವಾಗ. ಅದರಲ್ಲಿ ತುಂಬ ಒಳ್ಳೊಳ್ಳೆ ರೆಸಿಪೀಸ್ ಇದೆ. ಹಣ್ಣುಗಳ ಕಾಂಬಿನೇಷನ್, ತರಕಾರಿ ಕಾಂಬಿನೇಷನ್ದು ತುಂಬ ಚೆನ್ನಾಗಿರ್ತದೆ ಈ ರೆಸಿಪಿಗಳೆಲ್ಲ. ಇವತ್ತು ನಾನು ಈ ಸಣ್ಣ ಸ್ಟ್ರೈನರನ್ನು ಯೂಸ್ ಮಾಡಿ ಜ್ಯೂಸ್ ಮಾಡ್ತೀನಿ. ಸೊ ಮೊದಲಿಗೆ ಗ್ರೈಂಡರ್ ಸ್ಟೋನನ್ನು ಇದರೊಳಗೆ ಹಾಕಿ, ಆಮೇಲೆ ಇದರ ಬೆಲ್ಟ್ ಅದರಲ್ಲಿ ಅದನ್ನು ಕರೆಕ್ಟಾಗಿ ಪ್ಲೇಸ್ ಮಾಡಬೇಕು.
ಆನಂತರ ಇದನ್ನು ನಮ್ಮ ಬೇಸ್, ಇಲ್ಲಿ ಆ್ಯಕ್ಚುಲಿ ಜ್ಯೂಸ್ ಕಲೆಕ್ಟ್ ಆಗೋದು ಮೇಲಿಂದ ಬೀಳುವ ಫ್ರೂಟ್ಸ್ ಎಲ್ಲ. ಸೊ ಅಲ್ಲಿ ನಾವು ಅದನ್ನು ಕರೆಕ್ಟಾಗಿ ಪ್ಲೇಸ್ ಮಾಡಬೇಕು. ಅದಾದ ನಂತರ ನಮ್ಮ ಹಣ್ಣುಗಳು ಹಾಕಲಿಕ್ಕೆ ಇರುವಂಥ ಒಂದು ಕಂಟೈನರ್ನ ಅದರ ಮೇಲೆ ಪ್ಲೇಸ್ ಮಾಡ್ಬೋದು. ಸೊ ಇಲ್ಲಿ ನಾವು ಜ್ಯೂಸ್ ಎಕ್ಸ್ಟ್ರಾಕ್ಟ್ ಆಗೋದು ನೋಡ್ಬೋದು. ಇಲ್ಲಿ ಜ್ಯೂಸ್ ಕಲೆಕ್ಟ್ ಆದಮೇಲೆ ಓಪನ್ ಮಾಡಿ ಫಿಲ್ ಮಾಡ್ಕೊಳ್ಬೋದು. ಇಲ್ಲಿ ಹಾಗೆ ವೇಸ್ಟ್ಗಳು ಕಲೆಕ್ಟ್ ಆಗ್ತದೆ. ಮೊದಲಿಗೆ ನಾನು ಸಿಲರಿ ಮತ್ತು ಕುಕುಂಬರ್ ಯೂಸ್ ಮಾಡಿ ಮಾಡ್ತೀನಿ. ಇದಕ್ಕೆ ಸಣ್ಣ ಶುಂಠಿ ಸಹ ಹಾಕ್ತೀನಿ, ಸ್ವಲ್ಪ ಸಣ್ಣ ಪೀಸಸ್. ಸೊ ಈ ಸಿಲರಿ ತುಂಬ ಹೆಲ್ದಿ. ಇದು ಸ್ಯಾಲೆಡ್ಗಳಲ್ಲೆಲ್ಲ ತುಂಬ ಯೂಸ್ ಮಾಡ್ತಾರೆ, ಮಯೋನೀಸಿಗೆಲ್ಲ ಡಿಪ್ ಮಾಡಿ, ಅಥವಾ ರ್ಯಾಂಚ್ ಅಂತ ಬರ್ತದೆ, ಅದರಲ್ಲೆಲ್ಲ ತಿಂತಾರೆ. ಸೊ ಇದರಲ್ಲಿ ಜಾಸ್ತಿ ನೀರಿನ ಕಂಟೆಂಟ್ ಇದೆ. ನೀವು ಯಾವ ಕಾಂಬಿನೇಷನ್ ಬೇಕಾದರೂ ಹಾಕ್ಬೋದು. ಹಸಿರು ಜ್ಯೂಸ್, ಕಿವಿ ಫ್ರೂಟ್ ಸಹ ಹಾಕ್ಬೋದು, ಗ್ರೀನ್ ಆ್ಯಪಲ್ ಹಾಕ್ಬೋದು. ಸೊ ಹಸಿರು ಕಲರಿನ ಫ್ರೂಟ್ಸ್ ಎಲ್ಲ ಯೂಸ್ ಮಾಡಿ ಗ್ರೀನ್ ಜ್ಯೂಸ್ ಮಾಡ್ಬೋದು. ಇದಕ್ಕೆ ಪಾಲಕ್ ಸೊಪ್ಪು ಸಹ ಹಾಕ್ತಾರೆ. ಸೊ ಇಲ್ಲಿ ಜ್ಯೂಸ್ ಎಲ್ಲ ಕಲೆಕ್ಟ್ ಆದಮೇಲೆ ನಾವು ಈ ಬಿನ್ನಲ್ಲಿ ಅದನ್ನು ಕಲೆಕ್ಟ್ ಮಾಡ್ಕೊಳ್ಬೋದು. ಅದರ ಪಲ್ಪ್ ಎಲ್ಲ ಈ ಕಡೆ ನೀಟಾಗಿ ಅದರ ಬಿನ್ನಲ್ಲಿ ಕಲೆಕ್ಟ್ ಆಗ್ತದೆ. ಸ್ವಲ್ಪ ಶುಂಠಿ ಪೀಸಸ್ ಸಹ ಇದ್ರ ಜೊತೆ ಹಾಕ್ಬೋದು. ಇದು ಮಿಷಿನ್ ಅಷ್ಟು ಸೌಂಡ್ ಏನು ಇರೋದಿಲ್ಲ, ಜಸ್ಟ್ ಅದು ಕೋಲ್ಡ್ ಪ್ರೆಸರ್ ಆದ ಕಾರಣ ಜಸ್ಟ್ ಅದರ ಸ್ಕ್ವೀಸ್ ಸೌಂಡ್ ಅಷ್ಟೇ ಇರ್ತದೆ. ಸೊ ಈ ಜ್ಯೂಸ್ ಎಲ್ಲ ಕಲೆಕ್ಟ್ ಆದಮೇಲೆ ನಾನು ಇದನ್ನು ಈ ಗ್ಲಾಸ್ ಕಂಟೈನರಲ್ಲಿ ಹಾಕಿ ಸ್ಟೋರ್ ಮಾಡಿಡ್ತೀನಿ. ಇದು ಮೇಸನ್ ಜಾರ್ ಕಂಟೈನರ್. ಇದರಲ್ಲಿ ಹಾಕಿ ಫ್ರಿಜ್ಜಲ್ಲಿಟ್ಟರೆ ತುಂಬ ದಿನ ಫ್ರೆಶ್ ಆಗಿರ್ತದೆ. ಏರ್ ಟೈಟ್ ಮಾಡಿ ಇಡ್ಬೋದು ಈ ಕಂಟೈನರಲ್ಲಿ. ಇಲ್ಲದಿದ್ದರೆ ತಕ್ಷಣ ಕುಡಿಯೋದಾದರೂ ಐಸ್ ಕ್ಯೂಬ್ಸ್ ಹಾಕ್ಕೊಂಡು ಅಥವಾ ಲೆಮನ್ ಜ್ಯೂಸ್ ಹಾಕಿ ತುಂಬ ಚೆನ್ನಾಗಿರ್ತದೆ ಟೇಸ್ಟ್. ಮಕ್ಕಳಿಗೆ ಸ್ವಲ್ಪ ಶುಗರ್ ಸಹ ಹಾಕಿ ಕೊಡ್ಬೋದು. ಸೊ ಇದರ ಲಿಡ್ಡಲ್ಲಿ ನಾವು ಡೇಟೆಲ್ಲ ಬರೆದಿಡ್ಬೋದು, ಎಕ್ಸ್ಪೈರಿ ಡೇಟ್ ಅಥವಾ ಯಾವಾಗ ಮಾಡಿದ್ದೆಲ್ಲ ಇದರಲ್ಲಿ ಬರೆದಿಡ್ಬೋದು. ಅದನ್ನು ಈ ಥರ ಫಿಕ್ಸ್ ಮಾಡಿ ಏರ್ ಟೈಟ್ ಮಾಡಿ ಇಡ್ಬೋದು. ಇದು ಒಂದು 2-3 ಡೇಸಲ್ಲಿ ಯೂಸ್ ಮಾಡೋದಾದರೆ ಹೀಗೆ ಮಾಡ್ಬೋದು. ನಾವು ಹಾಕಿದ ಅಷ್ಟು ಸೌತೆಕಾಯಿ ಪೀಸಸ್ ಮತ್ತು ಸೆಲರಿ ಪೀಸಸ್ ಎಲ್ಲ ಗ್ರೈಂಡ್ ಆಗಿ ಜ್ಯೂಸ್ ಆಗಿದೆ. ಅದರ ವೇಸ್ಟ್ ನೀವಿಲ್ಲಿ ನೋಡ್ಬೋದು, ಇಷ್ಟು ಫೈಬರ್ ಕಲೆಕ್ಟ್ ಆಗಿದೆ. ಇದರಲ್ಲಿ ಕಂಪ್ಲೀಟ್ ಜ್ಯೂಸ್ ಎಲ್ಲ ಬಂದಿದೆ. ಇದರಲ್ಲಿ ಇದು ಕಬ್ಬಿನ ಜ್ಯೂಸಿನ ಮಿಷಿನ್ ಕಾನ್ಸೆಪ್ಟಲ್ಲಿ ಅದು ಸ್ಕ್ವೀಸ್ ಆಗ್ತದೆ. ಆಮೇಲೆ ಆ ಜ್ಯೂಸಸ್ನ ಬೇಕಿದ್ರೆ ನಾವು ಹೀಗೆ ಐಸ್ ಟ್ರೇಯಲ್ಲಿ ಹಾಕಿ ಫ್ರೀಸ್ ಮಾಡಿ ಐಸ್ ಕ್ಯೂಬ್ಸ್ ಮಾಡಿ ಸಹ ಇಡ್ಬೋದು. ಸೊ ಬೇಕಾದಾಗ ಆ ಟ್ರೇ ಐಸ್ ಕ್ಯೂಬ್ಸನ್ನು ಒಂದು ಗ್ಲಾಸಿಗೆ ಹಾಕಿ ಸ್ವಲ್ಪ ನೀರು ಹಾಕಿ ಕೂಲ್ ಡ್ರಿಂಕಾಗಿ ಕುಡಿಬೋದು. ಹಾಗೆ ನಾನು ಈ ಜ್ಯೂಸ್ ಮಾಡಿ ನಾವು ತುಂಬ ದಿನ ಸ್ಟೋರ್ ಮಾಡಬೇಕಿದ್ರೆ ಈ ಗ್ಲಾಸ್ ಕಂಟೈನರ್ನ ನಾವು ಏರ್ ಟೈಟ್ ಸೀಲ್ ಮಾಡಿ ಇಡ್ಬೋದು. ಅದು ಸೀಲ್ ಮಾಡಲಿಕ್ಕೆ ಇದೊಂದು ಸೀಲಿಂಗ್ ಟೂಲ್ ಕಿಟ್ ನಾನು ನಿಮಗೆ ತೋರಿಸ್ತೀನಿ. ಇದು ಆ್ಯಕ್ಚುಲಿ ವ್ಯಾಕ್ಯೂಮ್ ಪಂಪ್. ಈ ವ್ಯಾಕ್ಯೂಮ್ ಪಂಪನ್ನು ನಾವು ಇದು USB ಕೇಬಲಲ್ಲಿ ಚಾರ್ಜ್ ಮಾಡ್ಕೊಳ್ಬೋದು. ಸೊ ಚಾರ್ಜ್ ಆಗಿದ್ದಾಗ ಬ್ಲೂ ಲೈಟ್ ಬ್ಲಿಂಕ್ ಆಗ್ತದೆ.
ಸೊ ಅದನ್ನು ಕ್ಲೋಸ್ ಮಾಡಲಿಕ್ಕಿರೋ ಒಂದು ಕ್ಯಾಪ್ ಎರಡು ಸೈಜಲ್ಲಿ ಬರ್ತದೆ. ಸೊ ಈ ನಮ್ಮ ಈ ಗ್ಲಾಸ್ ಬಾಟಲಿಗೆ ಈ ಸಣ್ಣ ಕ್ಯಾಪ್ ಫಿಟ್ ಆಗ್ತದೆ. ಸೊ ಇದನ್ನು ಸೀಲ್ ಮಾಡಲಿಕ್ಕೆ ನಾವು ಅದರ ಜಸ್ಟ್ ಈ ಪ್ಲೇಟನ್ನು ಮಾತ್ರ ಫಸ್ಟಿಗೆ ಇಟ್ಟು, ಆಮೇಲೆ ಅದಕ್ಕೆ ಸೈಜ್ ಕರೆಕ್ಟ್ ಆಗುವಂಥ ಕ್ಯಾಪನ್ನು ಪ್ರೆಸ್ ಮಾಡಬೇಕು. ಅದರಲ್ಲಿ ಆ ಹೋಲ್ ಥ್ರೂ ನಾವು ಅದನ್ನು ವ್ಯಾಕ್ಯೂಮ್ ಸೀಲ್ ಮಾಡೋದು. ಸೊ ಅದರಲ್ಲಿರೋ ಎಲ್ಲ ಗಾಳಿಯನ್ನು ವ್ಯಾಕ್ಯೂಮ್ ಪಂಪ್ ಯೂಸ್ ಮಾಡಿ ನಾವು ಅದನ್ನು ಹೊರಗೆ ತೆಗೆದಾಗ ಅದು ಏರ್ ಟೈಟ್ ಸೀಲ್ ಆಗ್ತದೆ. ತುಂಬ ದಿನ ಫ್ರೆಶ್ನೆಸ್ ಹಾಗೆ ಮೇಂಟೈನ್ ಆಗ್ತದೆ. ಯಾವುದೇ ಪ್ರಿಸರ್ವೇಟಿವ್ ಏನೂ ಬೇಡ. ಸೊ ಅದನ್ನು ಕರೆಕ್ಟ್ ಆ ಹೋಲಿಗೆ ಅದು ಕೂರುವ ಹಾಗೆ ಅದನ್ನು ಇಟ್ಟು ಈ ಬಟನನ್ನು ಪ್ರೆಸ್ ಮಾಡಿ 1 ನಿಮಿಷ ಇಲ್ಲ 2 ನಿಮಿಷಕ್ಕೆ ಅದು ಕಂಪ್ಲೀಟ್ ಸಕ್ ಆಗ್ತದೆ ಅದರ ಏರ್ ಫುಲ್. ಕಂಪ್ಲೀಟ್ ವ್ಯಾಕ್ಯೂಮ್ ಮಾಡಿದ ಮೇಲೆ ಅದರ ಕ್ಯಾಪನ್ನು ತೆಗಿಬೋದು. ತೆಗೆದು ನೋಡುವಾಗ ಅದರ ಆ ಪ್ಲೇಟ್ ಗ್ಲಾಸ್ ಕಂಟೈನರಿಗೆ ಟೈಟಾಗಿ ಫಿಕ್ಸ್ ಆಗಿರ್ತದೆ. ಸೊ ಅದೇನು ಸ್ಪಿಲ್ ಏನೂ ಆಗೋದಿಲ್ಲ. ಸೊ ಕರೆಕ್ಟಾಗಿ ವ್ಯಾಕ್ಯೂಮ್ ಆಗಿದೆ ಅಂತ ಪುಲ್ ಮಾಡಿ ನೋಡ್ಬೋದು. ಆಮೇಲೆ ನಾವು ಅದರ ಹೊರಗಿನ ರಿಂಗನ್ನು ಹಾಕಿ ಟೈಟಾಗಿ ಮಾಡಿಟ್ಟು ಅದರಲ್ಲಿ ನಮಗೆ ಡೇಟ್ ಎಲ್ಲ ಬರೆದಿಡ್ಬೋದು. ಈ ಕಿಟ್ಟಲ್ಲಿ ನನಗೆ ಒಂದು ವ್ಯಾಕ್ಯೂಮ್ ಪಂಪ್ ಮತ್ತು ಎರಡು ಸೈಜಿನ ಲಿಡ್ ಮತ್ತು ಅದರ ಕ್ಯಾಪ್ ಸಿಕ್ಕಿದೆ. ಸೊ ಈ ಗ್ಲಾಸ್ ಕಂಟೈನರ್ ಎರಡು ಸೈಜಲ್ಲಿ ಬರ್ತದೆ. ನಾನು ಯೂಸ್ ಮಾಡಿದ್ದೀಗ ಚಿಕ್ಕ ಗ್ಲಾಸ್ ಕಂಟೈನರ್. ಹಾಗೆ ದೊಡ್ಡ ಗ್ಲಾಸ್ ಕಂಟೈನರಿಗೆ ದೊಡ್ಡ ಲಿಡ್ಡನ್ನು ಯೂಸ್ ಮಾಡ್ಬೋದು. ಅದಕ್ಕೆ ಅದರ ಸೈಜಿಗೆ ಕರೆಕ್ಟಾಗಿ ಎರಡು ಕ್ಯಾಪ್ ಸಹ ಇದರಲ್ಲಿ ಬರ್ತದೆ. ಸೊ ನಮಗೆ ಯಾವ ಸೈಜಿಗೆ ಬೇಕೋ ಆ ಸೈಜಲ್ಲಿ ನಾವು ಅದನ್ನು ಸೀಲ್ ಮಾಡಿ ಇಟ್ಕೊಳ್ಬೋದು. ಈಗ ನಾವು ಇನ್ನೊಂದು ಜ್ಯೂಸ್ ರೆಸಿಪಿ ನೋಡುವ. ಇದಕ್ಕೆ ನಾನು ಕ್ಯಾರೆಟ್ ಸಣ್ಣ ಸಣ್ಣ ಪೀಸಸ್ ಆಗಿ ತಗೊಂಡಿದ್ದೀನಿ. ಆಮೇಲೆ ಕಿತ್ತಳೆ ಹಣ್ಣು, ಅದನ್ನು ಪೀಲ್ ಮಾಡಿಟ್ಟಿದ್ದೀನಿ. ಆಮೇಲೆ ಇದು ಫ್ರೋಝನ್ ನೆಲ್ಲಿಕಾಯಿ, ಹಸಿ ಅರಿಶಿನದ ತುಂಡುಗಳು ಹಾಗೂ ಶುಂಠಿ ಪೀಸಸ್, ಇದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದನ್ನು ತುಂಬ ಚಿಕ್ಕಕ್ಕೆ ಕಟ್ ಮಾಡಬೇಕಂತಿಲ್ಲ, ಹೀಗೆ ದೊಡ್ಡ ದೊಡ್ಡ ಪೀಸಸ್ ಆಗಿ ಇದಕ್ಕೆ ಹಾಕ್ಬೋದು. ಎಲ್ಲದನ್ನು ಹಾಕಿ ಆನ್ ಮಾಡಿದರೆ ಸೊ ನಮಗೆ ಅದರ ಜ್ಯೂಸ್ ಕಲೆಕ್ಟ್ ಆಗ್ತದೆ.
ಈಗ ನಮಗೆ ಕಂಪ್ಲೀಟ್ ಅಷ್ಟು ಹಣ್ಣು ಮತ್ತು ಕ್ಯಾರೆಟ್ ಎಲ್ಲ ಹಾಕಿ ಇಷ್ಟು 2 ಬಾಟ್ಲಲ್ಲಿ ಜ್ಯೂಸಸ್ ಸಿಕ್ಕಿದೆ ಮತ್ತು ಇಷ್ಟು ವೇಸ್ಟ್ ಕಲೆಕ್ಟ್ ಆಯಿತು. ಈ ಜ್ಯೂಸನ್ನ ನಾವು ಈಗ ನಾನು ಐಸ್ ಟ್ರೇಯಲ್ಲಿ ಹಾಕಿ ಫ್ರೀಸ್ ಮಾಡಿ ಐಸ್ ಕ್ಯೂಬ್ಸ್ ಮಾಡಿ ಸ್ಟೋರ್ ಮಾಡ್ತೀನಿ. ಸೊ ನಮಗೆ ಬೇಕಾದಾಗ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಐಸ್ ಕ್ಯೂಬ್ಸನ್ನೆಲ್ಲ ನಾವು ಹೀಗೆ ಜಿಪ್ಲಾಕ್ ಫ್ರೀಝರ್ ಸೇಫ್ ಜಿಪ್ಲಾಕ್ ಬ್ಯಾಗಲ್ಲಿ ಹಾಕಿ ಇಡ್ಬೋದು. ಸೊ ಬೇಕಾದಾಗ ಒಂದು 2 ಕ್ಯೂಬ್ಸ್ ಹಾಕಿ ಅದಕ್ಕೆ ನೀರು ಹಾಕಿ ಕುಡಿಬೋದು. ತುಂಬ ಹೆಲ್ದಿ ಡ್ರಿಂಕ್. ಬೆಳಗ್ಗೆ ಸಹ ಇದನ್ನು ಕುಡಿಬೋದು. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಬಾಯ್.